ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಮಹಾರಾಷ್ಟ್ರದ ಸತಾರದ ಭಕ್ತರಿಗಾದಂತಹ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಐಶ್ವರ್ಯ ಸೋಮ ದೀಕ್ಷಾ ಪ್ರಕ್ರಿಯೆಯಲ್ಲಿ ಸಂಭವಿಸಿದ ಅತ್ಯಂತ ಅಸಾಧಾರಣ ಪವಾಡಕ್ಕೆ ಮಹಾರಾಷ್ಟ್ರದ ಸತಾರಾದ ಭಕ್ತರಾದ ನಾವು ಸಾಕ್ಷಿಯಾಗಿದ್ದೇವೆ. ಪ್ರಕ್ರಿಯೆಯು ಮುಗಿದ ನಂತರ ಊಟಕ್ಕೆ ಅನ್ನ, ತರಕಾರಿಗಳು, ಸಾಂಬಾರು ಮತ್ತು ಒಂದು ಸಿಹಿ ಖಾದ್ಯವನ್ನು ನೀಡುವುದು ಎಂದು ನಿರ್ಧರಿಸಲಾಯಿತು. ಒಟ್ಟಾರೆ ಸುಮಾರು ಇನ್ನೂರೈವತ್ತು ಜನರು ಪ್ರಕ್ರಿಯೆಯಲ್ಲಿ ಭಾಗವಹಿಸುತ್ತಾರೆ ಎಂದು ನಿರೀಕ್ಷಿಸಲಾಗಿತ್ತು. ಅಡುಗೆ ಮಾಡುವವರ ಇನ್ನೂರ ಇಪ್ಪತ್ತೈದು ಮಂದಿಗೆ ಅಡುಗೆ ಮಾಡಿ ಅದು ಸುಮಾರು ಇನ್ನೂರ ಎಪ್ಪತ್ತೈದು ಜನರಿಗೆ ಎಷ್ಟು ಆಹಾರ ಸಾಕಾಗಬಹುದೆಂದು ಹೇಳಿದರು. ಸರಿ, ಪ್ರಕ್ರಿಯೆಯು ಪ್ರಾರಂಭವಾಗುತ್ತಿದ್ದಂತೆ ಜನರು ಬರುತ್ತಲೇ ಇದ್ದರು ಮತ್ತು ಅಂತಿಮ ಎಣಿಕೆಯಲ್ಲಿ ಸುಮಾರು ನಾನೂರು ಜನರು ಭಾಗವಹಿಸಿದ್ದರು. ಆಹಾರ ಪೂರೈಕೆದಾರರು ಆಹಾರವು ಸಾಕಾಗುವುದಿಲ್ಲ ಎಂದು ನಮಗೆ ತಿಳಿಸಲಿಲ್ಲ. ಆದರೆ ಮೊದಲ ಪಂಕ್ತಿಯವರು ಊಟಕ್ಕೆ ಕುಳಿತ ನಂತರ ಹತ್ತಿರದ ರೆಸ್ಟೋರೆಂಟ್ನಿಂದ ಹೆಚ್ಚುವರಿ ಅನ್ನ ಮತ್ತು ಸಾಂಬಾರನ್ನು ಖರೀದಿಸಲು ನಿರ್ಧರಿಸಿದರು. ಪ್ರಕ್ರಿಯೆಯ ನಂತರ ನಾವು ಆಹಾರವನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಶ್ರೀ ಪರಂಜ್ಯೋತಿ ಭಗವಾನರ ಶ್ರೀಮೂರ್ತಿ ಬಳಿ ಆಹಾರವನ್ನು ನೈವೇದ್ಯವಾಗಿ ಇರಿಸಿದೆವು. ಸೇವೆಯನ್ನು ಪ್ರಾರಂಭಿಸುವ ಮೊದಲು ಆಶೀರ್ವದಿಸಿದ ಆಹಾರವನ್ನು ಸಿದ್ಧಪಡಿಸಿದ ಆಹಾರ ಪಾತ್ರೆಗಳಲ್ಲಿ ಬೆರೆಸಲಾಗುತ್ತದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರೆಲ್ಲರೂ ಒಂದೇ ಬಾರಿಗೆ ಊಟಕ್ಕೆ ಕುಳಿತರು. ಆಹಾರವನ್ನು ಖರೀದಿಸಲು ತಮ್ಮ ಯೋಜನೆಯನ್ನು ಕಾರ್ಯಗತಗೊಳಿಸಲು ಅಡುಗೆಯವರು ತಮ್ಮ ಕಾರನ್ನು ಆನ್ ಮಾಡಲು ಪ್ರಯತ್ನಿಸಿದರು. ಆದರೆ ಇನ್ನೊಂದು ದೊಡ್ಡ ವಾಹನವು ಅದರ ಮುಂದೆ ನಿಂತಿತ್ತು ಮತ್ತು ಕಾರನ್ನು ಹೊರತೆಗೆಯಲು ಸಾಧ್ಯವಾಗಲಿಲ್ಲ. ಸಮಯಕ್ಕೆ ಸರಿಯಾಗಿ ಸ್ಥಳದಿಂದ ಹೊರಬಂದು ಸುತ್ತಮುತ್ತಲಿನ ಯಾವುದಾದರೂ ರೆಸ್ಟೋರೆಂಟ್ಗೆ ತಲುಪಲು ಯಾವುದೇ ಮಾರ್ಗವಿರಲಿಲ್ಲ ಮತ್ತು ಇದೇ ವೇಳೆ ಆಹಾರವನ್ನು ಬಡಿಸಲಾಗುತ್ತಿತ್ತು ಮತ್ತು ಸುಮಾರು ಮುನ್ನೂರ ಎಪ್ಪತ್ತು ಜನರು ತೃಪ್ತಿಕರವಾಗಿ ಊಟ ಮಾಡುತ್ತಿದ್ದರು. ಆಗ ಪವಾಡವೇ ಸಂಭವಿಸಿತು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಕೃಪೆಯಿಂದ ಮುನ್ನೂರ ಎಪ್ಪತ್ತು ಜನರಿಗೂ ಅನ್ನ, ಸಾಂಬಾರನ್ನು ಮತ್ತು ಸಿಹಿ ಬಡಿಸುತ್ತಲೇ ಇದ್ದೆವು. ಅದು ಮುಗಿಯಲೇ ಇಲ್ಲ. ಈ ಎಲ್ಲ ಜನರಿಗೂ ಬಡಿಸಿದ ನಂತರ ಅನ್ನ ಮತ್ತು ಸಾಂಬಾರು ಮುಗಿದಿದ್ದವು, ಸಿಹಿ ಮಾತ್ರ ಅಲ್ಲಿತ್ತು. ಸೇವೆಯಲ್ಲಿ ನಿರತರಾಗಿದ್ದ ಇನ್ನೂ ಹದಿನೈದು ಮಂದಿ ಸೇವಕರು ತಾವು ಇನ್ನೂ ಊಟ ಮಾಡಿಲ್ಲ ಎಂದು ತಿಳಿಸಿದರು. ಅವರು ಊಟಕ್ಕೆ ಕುಳಿತರು. ಇಲ್ಲಿ ಮತ್ತೊಮ್ಮೆ ನಮ್ಮ ಕರುಣಾಮಯಿ ದೇವರ ಪವಾಡವನ್ನು ನಾವು ನೋಡಿದೆವು. ಕೆಲವು ನಿಮಿಷಗಳ ಮೊದಲು ಖಾಲಿಯಾಗಿದ್ದ ಪಾತ್ರೆಗಳಲ್ಲೀಗ ಆ ಸೇವಕರಿಗೆ ಸಾಕಾಗುವಷ್ಟು ಆಹಾರವಿತ್ತು. ಈ ಹದಿನೈದು ಮಂದಿಯ ಹೊಟ್ಟೆಯೂ ತುಂಬಿತ್ತು. ಸ್ವಲ್ಪ ಪ್ರಮಾಣದ ಸಿಹಿ ಮಾತ್ರ ಪಾತ್ರೆಗಳಲ್ಲಿ ಉಳಿದಿದ್ದವು. ಅದನ್ನು ನಾವು ನಮ್ಮ ನಡುವೆ ಹಂಚಿಕೊಂಡೆವು. ನಾವೆಲ್ಲರೂ ಕೃತಜ್ಞತೆಯಲ್ಲಿದ್ದೆವು ಮತ್ತು ಅಡುಗೆ ಮಾಡುವವರು ಮತ್ತು ಅವರ ಜನರು ಸಂಪೂರ್ಣವಾಗಿ ಆಶ್ಚರ್ಯಚಕಿತರಾದರು. ಈ ರೀತಿ ಆಗುವುದನ್ನು ತಾವು ನೋಡಿರಲಿಲ್ಲ ಎಂದು ಅವರು ಉದ್ಗರಿಸಿದರು. ಇನ್ನೂರ ಇಪ್ಪತ್ತೈದು ಜನರಿಗೆ ತಯಾರಿಸಿದ್ದ ಆಹಾರವು ಸುಮಾರು ಮುನ್ನೂರ ತೊಂಬತ್ತು ಜನರಿಗೆ ಸಾಕಾಗಿತ್ತು ಮತ್ತು ಅವರು ಬಡಿಸಿದಾಗ ಅಗತ್ಯವನ್ನು ಪೂರೈಸಲು ಆಹಾರವು ಹೆಚ್ಚುತ್ತಿದ್ದುದನ್ನು ಅವರು ನೋಡಿದ್ದರು. ಇದೊಂದು ಸಂಪೂರ್ಣ ಪವಾಡ ಎಂದು ಅವರು ಹೇಳಿದರು. Sri Paramjyothi Bhagavati ಭಗವಾನ್, ನಿಮಗೆ ಅನಂತಾನಂತ ಧನ್ಯವಾದಗಳು. ಎಂದೆಂದಿಗೂ ನಿಮ್ಮ ಪಾದಕಮಲಗಳಲ್ಲಿರಲು ಬಯಸುತ್ತೇವೆ.